ಹೇಳಿದ್ದಕ್ಕೆ ನಾವು ಕಾರ್ಯ ಮುಳುಗೋಗ್ಲಿ ಬನ್ನಿಯಪ್ಪ, ಮಾಡ್ಕೊಳ್ಳೋಣ ಹೋಗಂದ.
ಶ್ರೀನಿವಾಸ್ ನಮ್ಮ ಹತ್ರ 20 ಲಕ್ಷ 20 ಕೋಟಿ ಕೊಟ್ಟಿದ್ದೀರ ಅಂತ. 20 ಕೋಟಿ ಕೊಟ್ಟು ADGPಗೂ ಸುನೀಲ್ ಕುಮಾರ್ಕ.
ನಾನೇನು ಇಲ್ಲಿ
ನಾನು ಚಪ್ಪಲಿ ಹೊಲೆಯಿಂದ ದಿವಂತಂಗ ರೌಡಿ ಜಮ್ ಗೊತ್ತಾ ನನ್ಗೆ? ನಾನು ಸ್ವಂತಕ್ಕೆ ಉಪಯೋಗಿಸ್ಕೊತೀನಿ ಅಷ್ಟೇ. ನಾನು 10 ಕೋಟಿ ಖರ್ಚು ಮಾಡಿದೆ. ರೌಡಿ ಜಮ್ ಎಷ್ಟು? ಡೈಲಿ 1 ಲಕ್ಷ ಮಾಡ್ಕೊಂಡಾಗ ನಾನು ಜೋಬಾಗ. ಅವ್ರಿಗೆ ಒಬ್ಬನು ಬಿಟ್ಟಿದ್ದೀನಿ, ಇಬ್ಬರನ್ನ ಬಿಟ್ಟಿದ್ದೀನಿ. ರವಿರೆಡ್ಡಿ ಹತ್ರಕ್ಕೆ ಹೋಗಿ ಅಣ್ಣ ಬಂದಿದ್ದಿದೆ.
Bengaluru ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ 5ಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳು, ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ನಿರ್ಮಾಣ ಆಗಿರೋದ್ರಿಂದ ಇಲ್ಲಿನ ಭೂಮಿಯ ಬೆಲೆ ಚಿನ್ನಕ್ಕಿಂತ ಹೆಚ್ಚು ಅಂತಂದ್ರೆ ತಪ್ಪಾಗಲಾರದು. ಹಾಗಾಗಿ ಈ ಒಂದು ಭೂಮಿಗಾಗಿಯೇ ದಾಯಾದಿಗಳ ನಡುವೆಯೇ ಕಲಹಗಳು ನಡೆಯುತ್ತಿದೆ. ಅಂತಹದ್ದೇ ಒಂದು ಪ್ರಕರಣ ಆನೇಕಲ್ ತಾಲೂಕಿನ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಾಬಸಂದ್ರದಲ್ಲಿ. ಈ ವಾಬಸಂದ್ರದಲ್ಲಿ ಇಲ್ಲಿ ಪದ್ಮನಾಭರಾವ್ ವರ್ಸಸ್ ರಾಮಣ್ಣ ಮತ್ತು ಅವರ ಮಗ ಶ್ರೀನಿಧಿಯ ನಡುವೆ ಕಳೆದ ಹಲವು ವರ್ಷಗಳಿಂದಲೂ ಕೂಡ ವಿವಾದ ನಡೆದುಕೊಂಡು ಬರ್ತಾ ಇದೆ. ಇತ್ತೀಚೆಗೆ ಅಷ್ಟೇ ಕಿಡ್ನಾಪ್ ಅಂಡ್ ಟಾರ್ಚರ್ ಇದು ಬಹುದೊಡ್ಡ ಸುದ್ದಿಯನ್ನ ಮಾಡಿತ್ತು. ಈ ಒಂದು ಸಂದರ್ಭದಲ್ಲಿ ಶ್ರೀನಿಧಿ ಅವರ ಅಪ್ಪ ರಾಮಣ್ಣರವರು ತಮ್ಮ ನಾಲಿಗೆಯನ್ನ ಪೊಲೀಸ್ ಅಧಿಕಾರಿಗಳು ಮತ್ತು ವಕೀಲರ ವಿರುದ್ಧ ಹರಿಬಿಟ್ಟಿದ್ದಾರೆ. ಈ ಆಡಿಯೋ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ರಾಮಣ್ಣ ಅಷ್ಟು ವಯಸ್ಸಾಗಿದ್ರು ಕೂಡ ಹೀಗೆ ಬಾಯಿಗೆ ಬಂದಾಗೆ ಹೇಗ್ಬೇಕು ಹಾಗೆ ಮಾತನಾಡಿರುವಂತದ್ದು, ಅತ್ತ ಪೊಲೀಸ್ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟಿರುವಂತದ್ದು ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ವಕೀಲರ ವಿರುದ್ಧ ಅತ್ಯಂತ ಕೆಳಮಟ್ಟದ ಭಾಷೆಯನ್ನು ಕೂಡ ಬಳಸಿರೋದು ಆ ಆಡಿಯೋ ಅದೆಲ್ಲವೂ ಕೂಡ ವೈರಲ್ ಆಗಿದೆ. ಅದೆಲ್ಲವನ್ನು ಕೂಡ ಕೇಳೋಣ ಬನ್ನಿ.
ಹೇಳಿದ್ದಕ್ಕೆ ನಾವು ಕಾರ್ಯ ಮುಳುಗೋಗ್ಲಿ ಬನ್ನಿಯಪ್ಪ, ಮಾಡ್ಕೊಳ್ಳೋಣ ಹೋಗಂದ.
ಶ್ರೀನಿವಾಸ್ ನಮ್ಮ ಹತ್ರ 20 ಲಕ್ಷ 20 ಕೋಟಿ ಕೊಟ್ಟಿದ್ದೀರ ಅಂತ. 20 ಕೋಟಿ ಕೊಟ್ಟು ADGPಗೂ ಸುನೀಲ್ ಕುಮಾರ್ಕ.
ನಾನೇನು ಇಲ್ಲಿ ಬಂದಿದ್ದೇನೆ ನಿಂತು ನಾನು ಹೇಳಿದ್ದೀನಾ?
ಅವ್ನು ನಾವು ನಿನಗೆ ಸಪೋರ್ಟ್ ಮಾಡ್ತಾನೆ, ನನಗೆ ಸಪೋರ್ಟ್ ಮಾಡ್ತಾನೆ. ಅವ್ನು ನಮ್ಮ ಲಾಯರ್ ನಾಯಕ ಅವನು ಶ್ರೀನಿವಾಸ. ಈಗಲೇ ನಾವು ಹಂಗಿಲ್ಲ. ನಾನು ಚಪ್ಪಲಿ ಹೊಲೆಯಿಂದ ದಿವಂತಂಗ ರೌಡಿ ಜಮ್ ಗೊತ್ತಾ ನಮ್ಗೆ? ಬೇಕಾರಿಗೆ ಇಡೀ ನಮ್ಮ karnataka ಎಷ್ಟು ಜನ ರೌಡಿಗಳೆಲ್ಲ ಗೊತ್ತು ನಮ್ಗೆ. ನಾನು ಸ್ವಂತಕ್ಕೆ ಉಪಯೋಗಿಸ್ಕೊತೀನಿ ಅಷ್ಟೇ. ನಾನು ಬೇರೆ ನಾವು ನೀನು ಪ್ರಪಂಚಕ್ಕೆ ಹೋಗು, ಕೋರ್ಟ್ಗೆ ಹೋಗು, ಕೋರ್ಟಾಗ ಏನು ಇವತ್ತಾಗತ್ತದ?
ಹೌದು.
ನಾನು ತಲೆ ಕುಲಾಸ 38 ವರ್ಷ ಈ ಕೇಸ್ ನಡೆಸಿದ್ದು, 10 ಕೋಟಿ ಖರ್ಚು ಮಾಡಿದೆ. ರೌಡಿ ಜಮ್ ಎಷ್ಟು? ಡೈಲಿ 1 ಲಕ್ಷ ಮಾಡ್ಕೊಂಡಾಗ ನಾನು ಜೋಬಾಗ ಎಲ್ಲೇನಾಗ್ತದೋ ಅಂತ. ನಾವು ರಾತ್ರಿ ಮಲಗಬೇಕಾದ್ರೇನು ಕಣ್ಣು ಮುಚ್ಕೊಂಡು ನಿದ್ರೆ ಹೋಗಲ್ಲ ನಾವು.
ಹೌದು.
ನಮಗೇನು ಅದೇ ಹೆಂಗೆ ಇಲ್ಲಿ ಹೋಗುತ್ತೆ ಎಲ್ಲ ಇನ್ಫಾರ್ಮೇಷನ್ ತಗೋತೀರಿ.
ಹೌದು ಸ್ವಾಮಿ.
ನಾವು ದುಡ್ಡು ನೋಡ್ತೀರ ಮಕನ?
ಹ್ಞೂ.
ಅವ್ರಿಗೆ ಒಬ್ಬನು ಬಿಟ್ಟಿದ್ದೀನಿ, ಇಬ್ಬರನ್ನ ಬಿಟ್ಟಿದ್ದೀನಿ.
ಹೌದು.
ಚಲನವಲನಗಳು ನೋಡಕ್ಕೆ ನೀನು ಹೋಗಿ ಆರಾಮಾಗಿ ಹೋಗ್ಬಿಟ್ಟು ಬೆಳಗ್ಗೆ ರವಿರೆಡ್ಡಿ ಹತ್ರಕ್ಕೆ ಹೋಗಿ ಅಣ್ಣ ಬಂದಿದ್ದಿದೆ.
ಹೌದು ಸ್ವಾಮಿ.
ಅವನು 1 ಲಕ್ಷ ಕೋಟಿಗಿರೋನು ಹೋಗ್ಬಿಡು 3 ದಾರಿಗೆ ಅಡ್ಡ ಹಾಕ್ಬಿಟ್ಟು ನೀನು ಅವನು ಕೇಳಿಬಿಟ್ಟು ಮಾಡಿಕೊಟ್ಟಿದ್ದೆ. ಇವು ನಮ್ಮ ಹುಡುಗನ.
ಹ್ಞೂ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.